ಎಲ್ಲರಿಗೂ ನಮಸ್ಕಾರ. ಸವರ್ಣಧೀರ್ಘ ಸಂಧಿ. ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘಸ್ವರವು ಆದೇಶವಾಗಿ ಬರುವುದನ್ನು ಸವರ್ಣಧೀರ್ಘ ಸಂಧಿ ಎನ್ನುವರು. ಕವಿ ಪ್ಲಸ್ ಇಂದ್ರ ಕವೀಂದ್ರ. ಗುಣಿತ ಪ್ಲಸ್ ಅಕ್ಷರ ಗುಣಿತಾಕ್ಷರ. ದೇವ ಪ್ಲಸ್ ಆಲಯ ದೇವಾಲಯ. ಪುಣ್ಯ ಪ್ಲಸ್ ಆಶ್ರಮ ಪುಣ್ಯಾಶ್ರಮ. ದಿನ ಪ್ಲಸ್ ಆಚರಣೆ ದಿನಾಚರಣೆ. ಪಂಚ ಪ್ಲಸ್ ಅಕ್ಷರಿ ಪಂಚಾಕ್ಷರಿ. ರಾಷ್ಟ್ರ ಪ್ಲಸ್ ಅಧ್ಯಕ್ಷ ರಾಷ್ಟ್ರಾಧ್ಯಕ್ಷ. ಸಿದ್ಧ ಪ್ಲಸ್ ಅರ್ಥ ಸಿದ್ಧಾರ್ಥ. ಗಿರಿ ಪ್ಲಸ್ ಇಂದ್ರ ಗಿರೀಂದ್ರ. ಹಿಮ ಪ್ಲಸ್ ಆಲಯ ಹಿಮಾಲಯ. ಸಿಂಹ ಪ್ಲಸ್ ಆಸನ ಸಿಂಹಾಸನ. ಸುವರ್ಣ ಪ್ಲಸ್ ಅವಕಾಶ ಸುವರ್ಣಾವಕಾಶ. ಹರಿ ಪ್ಲಸ್ ಈಶ್ವರ ಹರೀಶ್ವರ. ಭೀಮನ ಪ್ಲಸ್ ಆಕಾರ ಭೀಮನಾಕಾರ. ವಂಶ ಪ್ಲಸ್ ಅಭಿವೃದ್ಧಿ ವಂಶಾಭಿವೃದ್ಧಿ. ಪದ ಪ್ಲಸ್ ಅರ್ಥ ಪದಾರ್ಥ. ಸುರ ಪ್ಲಸ್ ಅಸುರ ಸುರಾಸುರ. ಮುತ್ತಿನ ಪ್ಲಸ್ ಆರತಿ ಮುತ್ತಿನಾರತಿ. ರಾಘವ ಪ್ಲಸ್ ಆತ್ಮಜ ರಾಘವಾತ್ಮಜ. ರವಿ ಪ್ಲಸ್ ಇಂದ್ರ ರವೀಂದ್ರ. ಧನ್ಯವಾದಗಳು.